ಸಾಧಾರಣ ಕೆಲವು PhD ಅವ್ರ ಬಗ್ಗೆ ಮಾಡ್ಬೋದು. ಅಷ್ಟು ಉಂಟು, ಎಷ್ಟು ಸನ್ಮಾನ ಆಗಿದೆ ಮತ್ತು ಎಷ್ಟು ಪ್ರಸಂಗ ಬರೆದ್ರು. ಆಮೇಲೆ ಸ್ವಲ್ಪ ಭಯ ಶುರುವಾಯ್ತು ನನಗೆ, ಇವ್ರ ಬಗ್ಗೆ ನಾನು ಎಂತ ಮಾತಾಡೋದಪ್ಪ, ಇಷ್ಟು ದೊಡ್ಡ ವ್ಯಕ್ತಿ, ನಾನೊಬ್ಬ ಸಾಮಾನ್ಯ ಮನುಷ್ಯ. ಆಮೇಲೆ ಒಂದು ದಿವಸ ಅವರಿಗೆ ಫೋನ್ ಮಾಡಿದರು. ಸುಮಾರು 15 ವರ್ಷಗಳ ಹಿಂದೆ ನಾನು ಕಂಡ ಬಸವರಾಜ ಶೆಟ್ಟಿಗಾರರು ಹಾಗೆ ಇದ್ದ. ಸಾಮಾನ್ಯ ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ, ಕೀರ್ತಿ ಬಂದ ಕೂಡ ನಾವು ಸಾಧಾರಣ ಮಟ್ಟದ ಒಬ್ಬ ಮೇಲ್ಮಟ್ಟಕ್ಕೆ ಹೋಗ್ತೇವೆ, ಸಣ್ಣ ಮಟ್ಟದವರು ನೋಡುವುದಿಲ್ಲ. ಆದ್ರೆ ಬಸವರಾಜ ಶೆಟ್ಟಿ ಹೇಗಂದ್ರೆ, ಅವ್ರು ಎತ್ತರಕ್ಕೆ ಹೋದಾಗೆ ಅವ್ರ ಅಹಂ ಕರಗಿ ಅವರು ಸಾಮಾನ್ಯದವ್ರದ್ದು ಬರ್ತಾ ಇದ್ದಾರೆ. ಇವತ್ತು ನಾನು ಇಲ್ಲಿ ಬಂದ ಕೂಡಲೇ ಅವರು ನೋಡಿದ ಕೂಡ ನನಗೆ ಒಂದು ಗೌರವಪೂರ್ವಕ ಭಯ. ಆದ್ರೆ ಅವರು ಬಹಳ ಫ್ರೀಯಾಗಿ ಮಾತಾಡ್ತಾರೆ ನನ್ನ ಹತ್ರ, ಮತ್ತೆ ಶಶಿ ಅಣ್ಣ ಹತ್ರ ಭಾರಿ ಫ್ರೀಯಾಗಿ. ಅಪ್ಪ, ಇಷ್ಟು ದೊಡ್ಡ ಮನುಷ್ಯನಲ್ಲಿ ಇಷ್ಟು ಒಂದು ಸರಳತೆ ಉಂಟು ಅಂತ ಅದಕ್ಕೋಸ್ಕರ ಅವ್ರಿಗೆ ಪ್ರಸಂಗ ಬರ್ಲಿಕ್ಕೆ ಸಾಧ್ಯ. ಇದು ನಾವು ತಿಳ್ಕೊಳ್ಬೇಕಾಗುತ್ತೆ. ಯಾವ ವ್ಯಕ್ತಿ ಒಂದೆರಡು ಪ್ರಸಂಗ ಬರೆದು ಇನ್ನಿಲ್ಲ ನನ್ನನ್ನು ಬಿಟ್ರೆ ಅಂತ ಹೇಳ್ತಾರೆ, ನಾವು ಎರಡು ಪ್ರಸಂಗಕ್ಕೆ ಇದಾಗತ್ತೆ. ನಾನೇನು ಅಲ್ಲ, ನಾನು ನಡೆಯುವ ಪಥವೇ ನೀನು ಇಳಿಯುವ ಪಥ ಅಂತ ಕುವೆಂಪು ಹೇಳ್ತಾರೆ. ನಾನು ಅನ್ನೋದು ಕನಕದಾಸ ಹೇಳ್ತಾರೆ, ನಾನು ಹೋದರೆ ಹೋದೇನು, ನಾನು ಯಾರು ಸ್ವರ್ಗಕ್ಕೆ ಹೋಗ್ತೀನಿ ಅಂತ ವ್ಯಾಸತೀರ್ಥರು ಕೇಳಿದಾಗ ಕನಕದಾಸ ಹೇಳ್ತಾರೆ. ಕೆಲವರು ಲೆಕ್ಕ ಹಾಕಿದ್ರು, ನೀವು ಎಂತ ಹೋಗ್ತಾನೆ, ನಾನು ನಾನು ಅಂದ್ರೆ ಅಲ್ಲ, ಅಹಂ. ಯಾವಾಗ ನಮ್ಮಲ್ಲಿ ಅಹಂ ಕಡಿಮೆ ಆಗ್ತಾ ಹೋಗುತ್ತೋ ಅವನ ಮೇಲೆ ಹೋಗ್ತಾನೆ. ಆದ್ರಿಂದ ಈ ಪೌರಾಣಿಕ ಪ್ರಸಂಗವನ್ನು ಬರೆದ್ರಲ್ಲ, ಅದು ದೇವರ ಅನುಗ್ರಹ ಶೆಟ್ಟಿಗಾರ, ಅದು ದೇವರ ಅನುಗ್ರಹ. ಆಮೇಲೆ ಈ ಪ್ರಸಂಗ ಬರೆಯುವುದು ಸುಲಭ ಅಲ್ಲ. ಅವ್ರು ಹೇಳಿದ್ರು ನನಗೆ ಈಗ ಬರುವಾಗ, ಒಂದು ದೈವ, ದೇವರು, ಒಂದು ಕ್ಷೇತ್ರ, ಅದ್ರ ಬಗ್ಗೆ ನಾವು ಬರೆಯುವಾಗ ಬಹಳ ಆಲೋಚನೆ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಅದಕ್ಕೊಂದು ವಿಶಿಷ್ಟವಾದ ಶಕ್ತಿ ಇರುತ್ತೆ. ಧರ್ಮಸ್ಥಳಕ್ಕೆ ಹೋದಾಗ ವೀರೇಂದ್ರ ಹೆಗ್ಗಡೆ ನಾನು PhD ಮಾಡುವಾಗ ಆಗ ಸ್ವಲ್ಪ ದುಡ್ಡು ಸಹಾಯ ಮಾಡಿದ್ರು. ನಾನು ಎಲ್ಲೋ ಇಟ್ಕೊಂಡು ಚೀಲ ಇಟ್ಕೊಂಡು ಹೋಗಿ ಮಾತಾಡ್ತಿರುವಾಗ ಒಬ್ಬ ಒಂದು ಸ್ವಲ್ಪ ದುಡ್ಡು ತೆಗೆದುಬಿಟ್ಟ. ನಂಗೆ ಗೊತ್ತಿಲ್ಲ ಅಂತ ಹೇಳಿ. ನಾನು ನನ್ನ ರೂಮಿಗೆ ಬಂದು ನೋಡ್ತೇನೆ, ನನ್ನ ರೂಮ್ನಲ್ಲಿ ಚೀಟಿ ಮತ್ತೆ 100 ರೂಪಾಯಿ ಉಂಟು. ನೋಡ್ತೇನೆ, ಚೀಟಿಯಲ್ಲಿ ಬರ್ತಿದ್ದಾನೆ, ನಿಮ್ಮ 100 ರೂಪಾಯಿ ತೆಗೆದಿದ್ದೇನೆ, ತಪ್ಪಾಯ್ತು. ಲೆಕ್ಕ ಮಾಡ್ತೇನೆ, 100 ರೂಪಾಯಿ ಕಡಿಮೆ ಹೋಗುದು. ಹಾಗಿದ್ರೆ ಈ ಶಕ್ತಿಯಲ್ಲಿದು, ಇದು ಸ್ಥಳ ಮಹಿಮೆ, ಇದು ಕ್ಷೇತ್ರ ಮಹಿಮೆ. ಆದ್ರಿಂದ ಒಂದು ಕ್ಷೇತ್ರಕ್ಕೆ, ಒಂದು ಸ್ಥಳಕ್ಕೆ ಶಕ್ತಿ ಉಂಟು. ಆದ್ರಿಂದ ಪ್ರಸಂಗಕ್ಕೆ ಕೈ ಹಾಕಬೇಕಾದ್ರೆ ನಮ್ಮ ಮನಸ್ಸು ಅಷ್ಟು ಶುದ್ಧವಾಗಿರಬೇಕು. ಶೆಟ್ಟಿಗಾರರಿಗೆ ಬರೀ ಯಕ್ಷಗಾನ ಅಲ್ಲ, ಅವ್ರಿಗೆ ಜ್ಯೋತಿಷ್ಯ ಉಂಟು, ವಾಸ್ತು ಉಂಟು, ಅವ್ರಿಗೆ ಅದೆಲ್ಲ ಕರಗತ್ತಾಗಿದೆ, ಎಲ್ಲೆಲ್ಲಿ ಏನಾದ್ರು ತೊಂದರೆ ಬಂದ್ರೆ ಹೇಗೆ ಸರಿ ಮಾಡ್ಕೊಳ್ಬೇಕು ಅಂತ. ಮತ್ತೆ ಇವ್ರ ಹತ್ರ ಎಲ್ಲ ದೈವಭೂತಗಳು ಆಡೋದು ಒಂದು ಈ ಭಕ್ತ ಮತ್ತು ಭಗವಂತ ನಡುವೆ ಆಟ ಆಗ್ತದೆ. ಈ ಕುಮಾರವ್ಯಾಸ ಭಾರತದಲ್ಲಿ ಶಬರ ಕಿರಾತನ ರೂಪದಲ್ಲಿ ಬರ್ತಾನಲ್ಲ ಈಶ್ವರ ಅರ್ಜುನನಿಗೆ, ಅದು ನಿಜವಾಗಿ ಜಗಳ ಆಗುದು ಭಕ್ತ ಭಗವಂತ ನಡುವೆ. ಅರ್ಜುನನಿಗೆ ಅಲ್ಲಿ ಹೊಡೆದ ಮೇಲೆ ಅವ ಈಶ್ವರ ನಗೆಡ್ತಾನೆ ಕಿರಾತ.